ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು ಹನ್ನೆರಡನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಓಂ ಶಾಂತಿ. ಇಂದಿನ ಮುರಳಿಯ ಸಾರ ಹೀಗಿದೆ. ಮಧುರ ಮಕ್ಕಳೇ, ನೀವು ಪಾವನ ಪ್ರಪಂಚದಲ್ಲಿ ಹೋಗಬೇಕಾಗಿದೆ. ಆದ್ದರಿಂದ ಕಾಮ ಮಹಾಶತ್ರುವಿನ ಮೇಲೆ ಜಯಗಳಿಸಬೇಕಾಗಿದೆ, ಕಾಮಜೀತ ಜಗಜ್ಜೀತರಾಗಬೇಕಾಗಿದೆ.
ಇಂದಿನ ಮುರಳಿಯ ಪ್ರಶ್ನೆ: ಪ್ರತಿಯೊಬ್ಬರೂ ತಮ್ಮ ಚಲನೆಯಿಂದ ಎಲ್ಲರಿಗೆ ಯಾವ ಸಾಕ್ಷಾತ್ಕಾರ ಮಾಡಬಹುದು?
ಅದಕ್ಕೆ ಬಾಬಾರವರ ಉತ್ತರ, ನಾನು ಹಂಸನಾಗಿದ್ದೇನೆಯೇ ಅಥವಾ ಕೊಕ್ಕರೆಯಾಗಿದ್ದೇನೆಯೇ? ಇದನ್ನು ಪ್ರತಿಯೊಬ್ಬರೂ ತಮ್ಮ ಚಲನೆಯಿಂದಲೇ ಎಲ್ಲರಿಗೆ ಸಾಕ್ಷಾತ್ಕಾರ ಮಾಡಬಹುದು. ಏಕೆಂದರೆ ಹಂಸಗಳು ಎಂದೂ ಯಾರಿಗೂ ದುಃಖ ಕೊಡುವುದಿಲ್ಲ. ಕೊಕ್ಕರೆಯೂ ದುಃಖ ಕೊಡುತ್ತದೆ, ಅದು ವಿಕಾರಿಯಾಗಿರುತ್ತದೆ. ನೀವು ಮಕ್ಕಳು ಈಗ ಕೊಕ್ಕರೆಯಿಂದ ಹಂಸಗಳಾಗಿದ್ದೀರಿ. ನೀವು ಪಾರಸಬುದ್ಧಿಯವರಾಗುವ ಮಕ್ಕಳ ಕರ್ತವ್ಯವು ಎಲ್ಲರನ್ನೂ ಪಾರಸಬುದ್ಧಿಯವರನ್ನಾಗಿ ಮಾಡುವುದಾಗಿದೆ.
ಓಂ ಶಾಂತಿ. ಈ ಹಂಸ ಮತ್ತು ಕೊಕ್ಕರೆಯ ರೂಪಕ ಇದೆಯಲ್ಲ, ಇದು ಕೇವಲ ಒಂದು ಉದಾಹರಣೆಯಲ್ಲ ಅಂತ ನನಗನ್ಸುತ್ತೆ.
ಹ್ಮ್. ಹೌದು.
ಇದು ನಾವು ಪ್ರತಿದಿನ ನಮ್ಮ ಮನಸ್ಸನ್ನು ಹೇಗೆ ಬಳಸಬೇಕು ಅನ್ನೋದಕ್ಕೆ ಒಂದು Filter ಇದ್ದ ಹಾಗೆ. ಬಾಬಾ ನಮ್ಮ ಮುಂದಿಡ್ತಿರುವ ಈ ಆಯ್ಕೆ, ಅಂದ್ರೆ ಹಂಸ ಅಥವಾ ಕೊಕ್ಕರೆ, ಇದು ನಮ್ಮ ದೈನಂದಿನ ಜೀವನದ ಪ್ರತಿಯೊಂದು ಕ್ಷಣಕ್ಕೂ ಅನ್ವಯಿಸುತ್ತಲ್ವಾ? ಇದರ ಬಗ್ಗೆ ತಾವು ಸ್ವಲ್ಪ ಆಳವಾಗಿ ತಿಳಿಸ್ಬೋದಾ?
ತಾವು ಹೇಳಿದ್ದು ಬಹಳ ಸುಂದರವಾದ ಮಾತು. ಇದೊಂದು ದೃಷ್ಟಿಕೋನದ Filter. ಹೌದು, ಹಂಸದ ಗುಣ ಏನು? ಅದು ರತ್ನಗಳನ್ನ, ಮುತ್ತುಗಳನ್ನ ಮಾತ್ರ ಆಯ್ದುಕೊಳ್ಳುತ್ತೆ. ಜ್ಞಾನ ಸಾಗರದಲ್ಲಿ ಬಾಬಾ ನಮಗೆ ಪ್ರತಿದಿನ ಜ್ಞಾನ ರತ್ನಗಳನ್ನ ಕೊಡ್ತಾರೆ.
ಹ್ಮ್ ಶ್ರೇಷ್ಠ ವಿಚಾರಗಳು, ದೈವೀ ಗುಣಗಳು ಇವೆಲ್ಲ ಮುತ್ತುಗಳಿದ್ದ ಹಾಗೆ.
ನಿಖರವಾಗಿ. ಹಂಸಬುದ್ಧಿಯುಳ್ಳ ಆತ್ಮವು ಯಾವುದೇ ಪರಿಸ್ಥಿತಿಯಲ್ಲೂ, ಯಾವುದೇ ವ್ಯಕ್ತಿಯಲ್ಲೂ ಆ ಒಳ್ಳೆಯದನ್ನೇ ಗ್ರಹಿಸುತ್ತೆ. ಕೆಸರಿನಲ್ಲಿದ್ರೂ ಕಮಲದಂತೆ ನಿರ್ಲಿಪ್ತವಾಗಿರುತ್ತೆ. ಅದರ ಮಾತು, ನಡತೆ, ದೃಷ್ಟಿ ಎಲ್ಲವೂ ಶೀತಲವಾಗಿರುತ್ತೆ, ಸುಖ ಕೊಡುತ್ತೆ.
ಇದಕ್ಕೆ ಪೂರ್ತಿ ವಿರುದ್ಧವಾಗಿ ಕೊಕ್ಕರೆಯ ಸ್ವಭಾವ. ಅದರ ಗಮನ ಯಾವಾಗ್ಲೂ ಕೆಸರಿನಲ್ಲಿರೋ ಮೀನಿನ ಮೇಲೆ. ಅಂದ್ರೆ
ಅಂದ್ರೆ ಅದು ಯಾವಾಗ್ಲೂ ಇತರರ ತಪ್ಪುಗಳನ್ನ, ಪ್ರಪಂಚದ ನಕಾರಾತ್ಮಕತೆಯನ್ನ, ವಿಕಾರಗಳನ್ನೇ ಹುಡುಕ್ತಾ ಇರುತ್ತೆ. ಹಾಗಾಗಿ ಅದು ದುಃಖವನ್ನ ಕೊಡುತ್ತೆ ಮತ್ತು ತೆಗೆದುಕೊಳ್ಳುತ್ತೆ.
ಹೌದು.
ಆದರೆ ನನಗೆ ಇಲ್ಲಿ ಒಂದು ಪ್ರಾಯೋಗಿಕ ಪ್ರಶ್ನೆ ಬರುತ್ತೆ. ನಮ್ಮ ಸುತ್ತಮುತ್ತಲಿನ ವಾತಾವರಣ ಪೂರ್ತಿ ನಕಾರಾತ್ಮಕವಾಗಿದ್ದಾಗ, ಅಂದ್ರೆ ಕೊಕ್ರೆಗಳೇ ತುಂಬಿರುವಾಗ, ಒಬ್ಬರೇ ಹಂಸವಾಗಿರೋದು ಅದು ಪ್ರಾಯೋಗಿಕವಾಗಿ ಎಷ್ಟು ಸಾಧ್ಯ? ನಮ್ಮ ಮೇಲೆ ಅದರ ಪ್ರಭಾವ ಆಗೋದಿಲ್ವಾ?
ಬಹಳ ಮುಖ್ಯವಾದ ಪ್ರಶ್ನೆ ಇದು. ಆರಂಭದಲ್ಲಿ ಇದೊಂದು ಸವಾಲು ಅಂತ ಅನ್ಸ್ಬೋದು. ಆದರೆ ಬಾಬಾ ನಮಗೆ ಶಕ್ತಿ ತುಂಬೋದೇ ಅದಕ್ಕಾಗಿ. ನಮ್ಮ ಸ್ಥಿತಿ ಎಷ್ಟು ಶಕ್ತಿಶಾಲಿಯಾಗಿರಬೇಕು ಅಂದ್ರೆ ನಮ್ಮ ಸಂಕಲ್ಪಗಳು, ನಮ್ಮ Vibration ಗಳು ಆ ವಾತಾವರಣವನ್ನೇ ಪರಿವರ್ತಿಸಬೇಕು.
ಪಾರಸಮಣಿಯ ಉದಾಹರಣೆಯ ಹಾಗೆ.
ಹೌದು, ಪಾರಸಮಣಿಯ ಉದಾಹರಣೆ ಇದೆಯಲ್ಲ, ಅದು ಕಬ್ಬಿಣದ ಸಂಪರ್ಕಕ್ಕೆ ಬಂದಾಗ ತಾನೂ ಕಬ್ಬಿಣ ಆಗಲ್ಲ, ಬದಲಿಗೆ ಕಬ್ಬಿಣವನ್ನೇ ಚಿನ್ನವನ್ನಾಗಿ ಮಾಡುತ್ತೆ. ಹಾಗೇ ನಮ್ಮ ಪಾರಸ ಬುದ್ಧಿಯು ಇತರರ ಸಾಧಾರಣ ಬುದ್ಧಿಯನ್ನು ಪರಿವರ್ತಿಸುವ ಶಕ್ತಿ ಹೊಂದಿದೆ.
ನಾವು ಮೌನದಲ್ಲಿದ್ದು ನಮ್ಮ ಸ್ವಾಮಾನದಲ್ಲಿ ಸ್ಥಿತರಾಗಿ ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪಗಳನ್ನ ಮಾಡಿದ್ರೆ ಕ್ರಮೇಣ ಆ ಕೊಕ್ಕರೆ ಸ್ವಭಾವದ ಆತ್ಮರಲ್ಲೂ ಪರಿವರ್ತನೆ ಬರುತ್ತೆ. ನಮ್ಮ ಶಾಂತಿಯೇ ನಮ್ಮ ರಕ್ಷಾ ಕವಚ.
ಅಂದ್ರೆ ನಮ್ಮ ನಡತೆಯೇ ಜ್ಞಾನದ ಸಾಕ್ಷಾತ್ಕಾರ. ನಾವು ಬಾಯಲ್ಲಿ ಜ್ಞಾನ ಹೇಳೋದಿಕ್ಕಿಂತ ನಮ್ಮ ಜೀವನವೇ ಒಂದು ಜ್ಞಾನದ ಸ್ವರೂಪವಾಗ್ಬೇಕು.
ಹೌದು.
ನಮ್ಮನ್ನು ನೋಡಿದಾಗ ಇತರರಿಗೆ ಇವರ ಹಾಗೆ ನಾವು ಆಗಬೇಕು ಅಂತ ಅನಿಸ್ಬೇಕು. ನಮ್ಮ ಚಲನೆಯೇ ಒಂದು ಮೂಕ ಸೇವೆ ಅಲ್ವಾ?
ನಿಖರವಾಗಿ. ನಮ್ಮ ನಡತೆಯೇ ನಮ್ಮ ಆಧ್ಯಾತ್ಮಿಕ ಸ್ಥಿತಿಯ ಕನ್ನಡಿ. ಆದರೆ ಈ ಶ್ರೇಷ್ಠ ನಡತೆಯನ್ನು ತರಲು ನಮ್ಮ ಮೂಲ ಸ್ವರೂಪದ ಅರಿವು ಬೇಕು. ಬಾಬಾ ಹೇಳೋ ಮೊದಲನೇ ಮುಖ್ಯ ಪಾಯಿಂಟ್ ಇದನ್ನೇ ಸ್ಪಷ್ಟಪಡಿಸುತ್ತೆ, ಓಂ ಶಾಂತಿ ಎಂಬ ಎರಡು ಶಬ್ದಗಳ ಶಕ್ತಿಯ ಬಗ್ಗೆ. ನಾನು ಮೊದಲನೇ ಪಾಯಿಂಟ್ ಓದ್ತೇನೆ.
ಖಂಡಿತ.
ಓಂ ಶಾಂತಿ ಎಂದು ಹೇಳಿದಾಗ ತಮ್ಮ ಸ್ವಧರ್ಮವು ನೆನಪಿಗೆ ಬರುತ್ತದೆ, ಮನೆಯ ನೆನಪೂ ಬರುತ್ತದೆ. ಆದರೆ ಮನೆಯಲ್ಲಿ ಕುಳಿತು ಬಿಡುವಂತಿಲ್ಲ. ತಂದೆಯ ಮಕ್ಕಳಾಗಿದ್ದೀರೆಂದ ಮೇಲೆ ಅವಶ್ಯವಾಗಿ ತಮ್ಮ ಸ್ವರ್ಗದ ನೆನಪನ್ನೂ ಮಾಡಬೇಕಾಗಿದೆ. ಅಂದಾಗ ಓಂ ಶಾಂತಿ ಎಂದು ಹೇಳುವುದರಿಂದ ಇಡೀ ಜ್ಞಾನವು ಬುದ್ಧಿಯಲ್ಲಿ ಬಂದು ಬಿಟ್ಟುತ್ತದೆ. ನಾನಾತ್ಮ ಶಾಂತ ಸ್ವರೂಪನಾಗಿದ್ದೇನೆ, ಶಾಂತಿಯ ಸಾಗರ ತಂದೆಯ ಮಗುವಾಗಿದ್ದೇನೆ. ಯಾವ ತಂದೆಯು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆಯೋ ಆ ತಂದೆಯು ನಮ್ಮನ್ನು ಪವಿತ್ರ ಶಾಂತಸ್ವರೂಪರನ್ನಾಗಿ ಮಾಡುತ್ತಾರೆ.
ಓಂ ಶಾಂತಿ. ಈ ಎರಡು ಶಬ್ದಗಳು ನಾವು ದಿನಕ್ಕೆ ನೂರಾರು ಬಾರಿ ಬಳಸ್ತೀವಿ ಅಲ್ವಾ?
ಹೌದು.
ಆದ್ರೆ ಬಾಬಾ ಹೇಳ್ತಾರೆ, ಇದರಲ್ಲಿ ಇಡೀ ಜ್ಞಾನ ಅಡಗಿದೆ ಅಂತ. ಇದು ಹೇಗೆ ಸಾಧ್ಯ? ಬರೀ ಎರಡು ಶಬ್ದಗಳು ಇಡೀ ಜ್ಞಾನಸಾಗರವನ್ನು ನಮ್ಮ ಬುದ್ಧಿಯಲ್ಲಿ ಹೇಗೆ ತರಲು ಸಾಧ್ಯ?
ಇದು ಜ್ಞಾನದ ಬೀಜರೂಪವಾಗಿದೆ. ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಮೊದಲ ಶಬ್ದ ಓಂ. ಇದರ ಅರ್ಥ ನಾನು. ಇದು ಮನುಷ್ಯನ ಅತಿದೊಡ್ಡ ಪ್ರಶ್ನೆಗೆ ಉತ್ತರ. ನಾನು ಯಾರು? ನಾನು ಈ ದೇಹವಲ್ಲ, ಈ ಹೆಸರು, ಈ ಪದವಿ, ಈ ಸಂಬಂಧಗಳು, ಇದೆಲ್ಲ ನಾನಲ್ಲ.
ನಾನು ಚೈತನ್ಯ ಶಕ್ತಿ, ಒಂದು ಜ್ಯೋತಿರ್ಬಿಂದು ಆತ್ಮ.
ಹೌದು. ನಂತರ ಎರಡನೇ ಶಬ್ದ ಶಾಂತಿ. ಇದು ಆ ಆತ್ಮದ ಮೂಲ ನೈಜ ಧರ್ಮ. ಸುಖ, ದುಃಖ, ಮಾನ, ಅಪಮಾನ ಇವೆಲ್ಲವೂ ದೇಹದ ಧರ್ಮಗಳು. ಆದರೆ ಆತ್ಮದ ಸ್ವಧರ್ಮವೇ ಶಾಂತಿ. ಹಾಗಾಗಿ ನಾವು ಓಂ ಶಾಂತಿ ಅಂತ ಕೇವಲ ಬಾಯಿಂದ ಅಲ್ಲ, ಬದಲಾಗಿ ಆಳವಾದ ಅನುಭವದಿಂದ ಹೇಳಿದಾಗ
ನಾನು ಶಾಂತ ಸ್ವರೂಪಿ ಆತ್ಮ ಎಂಬ ಸ್ಮೃತಿ ಸಹಜವಾಗಿ ಬರುತ್ತೆ.
ಕರೆಕ್ಟ್. ಇದು ನಮ್ಮನ್ನು ದೇಹದ ಭಾನದಿಂದ ಬಿಡಿಸಿ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತರಾಗಲು ಒಂದು ಕ್ಷಣದಲ್ಲಿ ಸಹಾಯ ಮಾಡುತ್ತೆ.
ಹೌದು. ಮತ್ತು ಈ ಸ್ಮೃತಿ ಬಂದ ತಕ್ಷಣ ಅದು ಕೇವಲ ನಮ್ಮನ್ನು ಮಾತ್ರ ನೆನಪಿಸುವುದಿಲ್ಲ ಅಲ್ವಾ? ಅದು ಸಂಪೂರ್ಣ ತ್ರಿಕೋಣವನ್ನು ನಮ್ಮ ಬುದ್ಧಿಯಲ್ಲಿ ತರುತ್ತೆ. ನಾನು, ನನ್ನ ತಂದೆ ಮತ್ತು ನನ್ನ ಆಸ್ತಿ. ಈ ಸಂಪರ್ಕ ಹೇಗೆ ಜೋಡಣೆಯಾಗುತ್ತೆ?
ಬಹಳ ಚೆನ್ನಾಗಿ ಹೇಳಿದ್ರಿ. ನಾನು ಶಾಂತ ಸ್ವರೂಪಿ ಆತ್ಮ ಎಂಬ ಸ್ಮೃತಿ ಬಂದ ತಕ್ಷಣ ಸಹಜವಾಗಿ ನನ್ನ ತಂದೆ ಯಾರು ಎಂಬ ನೆನಪು ಬರುತ್ತೆ. ನನ್ನ ತಂದೆ ಶಾಂತಿಯ ಸಾಗರ, ಜ್ಞಾನದ ಸಾಗರ, ಪರಮಪಿತಾ ಪರಮಾತ್ಮ ಶಿವ. ಈ ಸಂಪರ್ಕ ಜೋಡಣೆಯಾದಾಗ ಶಕ್ತಿ ಸಿಗುತ್ತೆ.
ಹ್ಮ್.
ನಂತರ ಆ ತಂದೆ ಏನ್ ಮಾಡ್ತಿದ್ದಾರೆ? ಅವರು ಸ್ವರ್ಗದ ಸ್ಥಾಪನೆ ಮಾಡ್ತಿದ್ದಾರೆ. ನಾನು ಅವರ ಮಗುವಾಗಿರೋದ್ರಿಂದ ಆ ಸ್ವರ್ಗದ ಆ ಇಪ್ಪತ್ತೊಂದು ಜನ್ಮಗಳ ಸುಖದ ಆಸ್ತಿಗೆ ನಾನು ಅಧಿಕಾರಿಯಾಗಿದ್ದೇನೆ ಎಂಬ ಸಂಪೂರ್ಣ ಜ್ಞಾನದ ಸಾರಾಂಶವು ಈ ಎರಡು ಶಬ್ದಗಳಲ್ಲಿ ನೆನಪಿಗೆ ಬಂದುಬಿಡುತ್ತೆ.
ಅದಕ್ಕಾಗಿಯೇ ಬಾಬಾ ಹೇಳೋದು, ಮನೆಯ ನೆನಪು ಅಂದ್ರೆ ಪರಮಧಾಮದ ನೆನಪು ಬರುತ್ತೆ ಮತ್ತು ಆಸ್ತಿಯಾದ ಸ್ವರ್ಗದ ನೆನಪು ಬರುತ್ತೆ ಅಂತ.
ಹೌದು, ಈ ಒಂದು ಶಬ್ದವೇ ಸಂಪೂರ್ಣ ಯೋಗದ ಸ್ಥಿತಿಗೆ ನಮ್ಮನ್ನು ಕರೆದೊಯ್ಯುತ್ತೆ.
ಅಂದ್ರೆ ನಮ್ಮ ಈ ಶಾಂತ ಸ್ವರೂಪದ ಅರಿವು ಮತ್ತು ನಮ್ಮ ತಂದೆಯ ನೆನಪು, ಇದು ನಮ್ಮನ್ನು ವರ್ತಮಾನದ ಪ್ರಪಂಚದ ಸ್ಥಿತಿಯಿಂದ ಮೇಲೆ ಎತ್ತುತ್ತೆ. ಈಗಿನ ಪ್ರಪಂಚದ ಸ್ಥಿತಿ ಹೇಗಿದೆ? ಸಂಪೂರ್ಣ ಅಶಾಂತಿ, ದುಃಖ. ಬಾಬಾ ಎರಡನೇ ಪಾಯಿಂಟ್ನಲ್ಲಿ ಇದೇ ವ್ಯತ್ಯಾಸವನ್ನು ಸ್ಪಷ್ಟಪಡಿಸ್ತಾರೆ. ನಾನು ಒತ್ತಿನೇ.
ಓದಿ.
ಮುಖ್ಯವಾದ ಮಾತು ಪವಿತ್ರತೆಯದಾಗಿದೆ. ಪ್ರಪಂಚವೇ ಪವಿತ್ರ ಮತ್ತು ಅಪವಿತ್ರವಾಗುತ್ತದೆ. ಪವಿತ್ರ ಪ್ರಪಂಚದಲ್ಲಿ ಯಾರೊಬ್ಬರೂ ವಿಕಾರಿಗಳಿರುವುದಿಲ್ಲ. ಅಪವಿತ್ರ ಪ್ರಪಂಚದಲ್ಲಿ ಪಂಚವಿಕಾರಗಳಿವೆ, ಆದ್ದರಿಂದ ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ. ಅದು ನಿರ್ವಿಕಾರಿ ಪ್ರಪಂಚವಾಗಿದೆ. ನಿರ್ವಿಕಾರಿ ಪ್ರಪಂಚದಿಂದ ಇಳಿಯುತ್ತಾ ಇಳಿಯುತ್ತಾ ವಿಕಾರಿ ಪ್ರಪಂಚದಲ್ಲಿ ಬರುತ್ತೀರಿ. ಅದು ಪಾವನ ಪ್ರಪಂಚ, ಇದು ಪತಿತ ಪ್ರಪಂಚವಾಗಿದೆ. ಅದು ದಿನ ಸುಖವಾಗಿದೆ, ಇದು ಅಲೆದಾಡುವ ರಾತ್ರಿಯಾಗಿದೆ. ಹಾಗೆ ನೋಡಿದ್ರೆ ರಾತ್ರಿಯಲ್ಲಿ ಯಾರೂ ಅಲೆಯುವುದಿಲ್ಲ, ಆದ್ರೆ ಭಕ್ತಿಗೆ ಅಲೆಯುವುದೆಂದು ಹೇಳಲಾಗುತ್ತದೆ.
ಓಂ ಶಾಂತಿ. ಬಾಬಾ ಇಲ್ಲಿ ಪ್ರಪಂಚದ ಎರಡು ಮುಖಗಳನ್ನು ಆ, ದಿನ ಮತ್ತು ರಾತ್ರಿ ಅಂತ ಬಹಳ ಸುಂದರವಾಗಿ ಹೋಲಿಸ್ತಾರೆ. ನಿರ್ವಿಕಾರಿ ಪ್ರಪಂಚ ಅಂದ್ರೆ ದಿನ ಮತ್ತು ವಿಕಾರಿ ಪ್ರಪಂಚ ಅಂದ್ರೆ ರಾತ್ರಿ. ಈ ದಿನ ಮತ್ತು ರಾತ್ರಿಯ ಅನುಭವದಲ್ಲಿ ಇರೋ ವ್ಯತ್ಯಾಸವನ್ನ ತಾವು ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ನಿರ್ವಿಕಾರಿ ಪ್ರಪಂಚವೆಂದರೆ ಸತ್ಯಯುಗ ಮತ್ತು ತ್ರೇತಾಯುಗ. ಅದನ್ನೇ ಬಾಬಾ ದಿನ ಅಂತ ಕರೀತಾರೆ. ದಿನದಲ್ಲಿ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತೆ, ಬೆಳಕಿರುತ್ತೆ, ಸುಖವಿರುತ್ತೆ. ಹಾಗೆಯೇ ಸತ್ಯಯುಗದಲ್ಲಿ ಆತ್ಮವು ಜ್ಞಾನದ ಪ್ರಕಾಶದಲ್ಲಿರುತ್ತೆ.
ತನ್ನನ್ನು ತಾನು ಸ್ಪಷ್ಟವಾಗಿ ಅರಿತಿರುತ್ತೆ.
ಹೌದು, ಅಲ್ಲಿ ಯಾವುದೇ ವಿಕಾರಗಳು ಇರೋದಿಲ್ಲ. ಸಂಪೂರ್ಣ ಪಾವನ ದೈವೀ ಜಗತ್ತು. ಅಲ್ಲಿನ ಮನುಷ್ಯರು ದೇವತೆಗಳಾಗಿರುತ್ತಾರೆ. ಸಂಪೂರ್ಣ ಸುಖ ಮತ್ತು ಶಾಂತಿಯಿಂದ ಇರುತ್ತಾರೆ. ಆದ್ರೆ ಸೃಷ್ಟಿಚಕ್ರದಲ್ಲಿ ನಾವು ಅಲ್ಲಿಂದ ಕೆಳಗೆ ಇಳಿಯುತ್ತಾ ಬಂದಾಗ, ದ್ವಾಪರಯುಗಕ್ಕೆ ಪ್ರವೇಶಿಸಿದಾಗ ಆತ್ಮದ ಶಕ್ತಿ ಕಡಿಮೆ ಆಗುತ್ತೆ.
ಆಗ ಪಂಚವಿಕಾರಗಳು ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವು ಪ್ರವೇಶಿಸ್ತವೆ.
ಸರಿ, ಇದನ್ನೇ ಬಾಬಾಹರ ರಾತ್ರಿ ಅಂತ ಕರೆಯುತ್ತಾರೆ. ರಾತ್ರಿಯಲ್ಲಿ ಕತ್ತಲೆ, ಭಯ, ಅಲೆದಾಟ ಇರುತ್ತೆ. ಹಾಗೆಯೇ ಕಲಿಯುಗದಲ್ಲಿ ಆತ್ಮವು ಅಜ್ಞಾನದ ಕತ್ತಲೆಯಲ್ಲಿರುತ್ತೆ.
ತಾವು ಅಲೆದಾಟ ಎಂಬ ಶಬ್ದವನ್ನು ಬಳಸಿದ್ರಿ. ಬಾಬಾರವರು ಭಕ್ತಿಗೆ ಅಲೆಯುವುದು ಎಂಬ ಮಾತನ್ನು ಬಳಸ್ತಾರೆ. ಇದರ ಆಳವಾದ ಅರ್ಥವೇನು? ಈ ಅಲೆಯುವುದು ಅಂದರೆ ಏನು?
ಇದು ಬಹಳ ಆಳವಾದ ಮಾತು. ರಾತ್ರಿ ಅಂದ್ರೆ ಅಜ್ಞಾನದ ಸಮಯ.
ದ್ವಾಪರಯುಗದಿಂದ ಭಕ್ತಿ ಮಾರ್ಗ ಶುರುವಾಗುತ್ತೆ. ಆ ಸಮಯದಲ್ಲಿ ಆತ್ಮವು ತನ್ನ ನಿಜ ಸ್ವರೂಪವನ್ನು ಮತ್ತು ತಂದೆಯನ್ನ ಮರೆತುಬಿಡುತ್ತೆ.
ಹ್ಮ್.
ಆಗ ನಮ್ಗೆ ಮನಸ್ಸಿಗ ಶಾಂತಿ ಬೇಕು, ಸುಖ ಬೇಕು ಅಂತ ನಾವು ಹೊರಗೆ ಹುಡ್ಕೋಕೆ ಶುರು ಮಾಡ್ತೀವಿ. ದೇವಸ್ಥಾನ, ಚರ್ಚು, ಮಸೀದಿ ಅಂತ ತಿರುಗ್ತೀವಿ, ತೀರ್ಥಯಾತ್ರೆಗಳನ್ನ ಮಾಡ್ತೀವಿ ಅಥವಾ ಬೇರೆ ಬೇರೆ ಗುರುಗಳನ್ನ ಹುಡ್ಕೊಂಡೋಗ್ತೀವಿ.
ನಮ್ಮೊಳಗೆ ಇರುವ ಶಾಂತಿಯನ್ನ ಹೊರಗೆ ಹುಡುಕುವುದು.
ಹೌದು, ನಮ್ಮ ತಂದೆಯ ಪರಿಚಯವಿಲ್ಲದೆ ಹೊರಗೆ ಹುಡುಕುವ ಈ ಪ್ರಯತ್ನ ಇದೆಯಲ್ಲ, ಅದನ್ನೇ ಬಾಬಾರವರು ಭಕ್ತಿಯಲ್ಲಿ ಅಲೆಯುವುದು ಅಂತ ಬಹಳ ಸರಳವಾಗಿ ಹೇಳ್ತಾರೆ. ಇದು ಕೇವಲ ಶಾರೀರಿಕ ಅಲೆದಾಟವಲ್ಲ, ಸತ್ಯದ ಹುಡುಕಾಟದಲ್ಲಿ ಆತ್ಮವು ಮಾಡುವ ಮಾನಸಿಕ ಮತ್ತು ಭಾವನಾತ್ಮಕ ಅಲೆದಾಟ. ಈಗ ತಂದೆಯೇ ಬಂದು ಜ್ಞಾನವನ್ನು ನೀಡಿ ಆ ಅಲೆದಾಟವನ್ನು ನಿಲ್ಲಿಸಿದ್ದಾರೆ.
ಹೌದು, ಈಗ ನಮಗೆ ಸರಿಯಾದ ವಿಳಾಸ ಸಿಕ್ಕಿದೆ. ಈ ಅಲೆದಾಟಕ್ಕೆ, ಈ ದುಃಖಕ್ಕೆ ಮೂಲ ಕಾರಣವೇನು ಎಂಬುದನ್ನ ಬಾಬಾ ಮೂರನೇ ಪಾಯಿಂಟಲ್ಲಿ ಸ್ಪಷ್ಟಪಡಿಸ್ತಾರೆ. ಆ ಕಾರಣವನ್ನು ತಿಳಿದು ಅದನ್ನು ಜಯಿಸಿದರೆ ಮಾತ್ರ ನಾವು ಸದ್ಗತಿಯನ್ನು ಪಡೆಯಲು ಸಾಧ್ಯ. ನಾನು ಮೂರನೇ ಪಾಯಿಂಟ್ ಓದ್ತೇನೆ.
ಓದಿ.
ನೀವು ಮಕ್ಕಳು ಇಲ್ಲಿಗೆ ಸದ್ಗತಿಯನ್ನು ಪಡೆಯಲು ಬಂದಿದ್ದೀರಿ. ನಿಮ್ಮ ಆತ್ಮದಲ್ಲಿ ಎಲ್ಲಾ ಪಾಪಗಳಿತ್ತು, ಪಂಚ ವಿಕಾರಗಳಿತ್ತು. ಅದರಲ್ಲಿಯೂ ಮುಖ್ಯವಾದದು ಕಾಮವಿಕಾರವಾಗಿದೆ. ಇದರಿಂದಲೇ ಮನುಷ್ಯರು ಪಾಪಾತ್ಮರಾಗುತ್ತಾರೆ. ತಂದೆಯು ತಿಳಿಸುತ್ತಾರೆ, ಕಾಮವನ್ನು ಗೆದ್ದರೆ ನೀವು ಜಗಜ್ಜೀತ್ ಅರ್ಥಾತ್ ಹೊಸ ವಿಶ್ವದ ಮಾಲೀಕರಾಗುತ್ತೀರಿ. ಅಂದಮೇಲೆ ಆಂತರ್ಯದಲ್ಲಿ ಇಷ್ಟು ಖುಷಿಯಿರಬೇಕು. ಮನೆ ಮನೆಯಲ್ಲಿ ಎಷ್ಟೊಂದು ಅಶಾಂತಿ, ಹಾಹಾಕಾರವಾಗಿ ಬಿಡ್ತದೆ. ಈ ಸಮಯದ ಪ್ರಪಂಚದಲ್ಲಿ ಹಾಹಾಕಾರ ಏಕೆ ಇದೆ? ಏಕೆಂದರೆ ಪಾಪಾತ್ಮರಿದ್ದಾರೆ. ವಿಕಾರಗಳ ಕಾರಣದಿಂದಲೇ ಅಸುರರೆಂದು ಹೇಳಲಾಗುತ್ತದೆ.
ಓಂ ಶಾಂತಿ. ಕಾಮವನ್ನು ಮಹಾಶತ್ರು ಅಂತ ಬಾಬಾ ಹೇಳ್ತಾರೆ. ಇದನ್ನ ಕೇಳಿದಾಗ ನನಗೆ ಆ, ಪಾಂಡವ ಭವನದ ಚಿತ್ರ ನೆನಪಾಗುತ್ತೆ. ಬ್ರಹ್ಮಬಾಬಾ ನೆಲದ ಮೇಲೆ ಸರಳವಾಗಿ ಕುಳಿತು ಜಗತ್ತನ್ನೇ ಬದಲಾಯಿಸುವಂತ ಪತ್ರ ಬರೀತಿರ್ತಾರೆ.
ಹೌದು, ಆ ಚಿತ್ರ.
ಆ ಚಿತ್ರದಲ್ಲಿ ಕಾಣೋದೇ ಈ ವಿಕಾರದ ಮೇಲಿನ ಸಂಪೂರ್ಣ ಜಯ. ಆ ಸರಳತೆ, ಆ ತಪಸ್ಸು. ಬಾಬಾ ಬೇರೆ ಎಲ್ಲಾ ವಿಕಾರಗಳಿಗಿಂತ ಈ ಒಂದಕ್ಕೆ ಮಹಾಶತ್ರು ಅಂತ ಯಾಕೆ ಇಷ್ಟು ಮಹತ್ವ ನೀಡ್ತಾರೆ? ಇದರ ಮೇಲೆ ಜಯಗಳಿಸೋದೇ ಜಗತ್ತನ್ನ ಗೆದ್ದ ಹಾಗೆ ಅಂತಾರಲ್ಲ, ಇದರ ಹಿಂದಿನ ರಹಸ್ಯವೇನು?
ತಾವು ಬ್ರಹ್ಮಬಾಬಾರವರ ಚಿತ್ರವನ್ನು ನೆನಪಿಸಿದ್ದು ಬಹಳ ಸಮಯೋಚಿತವಾಗಿದೆ. ಅವರ ಜೀವನವೇ ಈ ಮಾತಿಗೆ ಸಾಕ್ಷಿ. ಈ ಕಾಮ ವಿಕಾರವನ್ನು ಮಹಾಶತ್ರು ಅನ್ನೋಕೆ ಕಾರಣ, ಇದು ಉಳಿದ ಎಲ್ಲ ವಿಕಾರಗಳಾದ ಕ್ರೋಧ, ಲೋಭ, ಮೋಹ ಮತ್ತು ಅಹಂಕಾರಕ್ಕೆ ಮೂಲಬೇರು.
ಓಹ್, ಇದು ಬೇರು.
ಹೌದು, ಇದು ಆತ್ಮದ ಪಾವನತೆಯನ್ನು, ಮೂಲ ಗುಣವನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತೆ. ಇದರಿಂದಲೇ ಆತ್ಮವು ತಂಗೆಲ್ಲ ದೈವಿ ಶಕ್ತಿಗಳನ್ನು ಕಳೆದುಕೊಂಡು ಪಾಪಾತ್ಮವಾಗುತ್ತೆ. ಜನ್ಮ ಜನ್ಮಾಂತರದ ಪಾಪದ ಖಾತೆ ಆರಂಭವಾಗುವುದೇ ಈ ವಿಕಾರದಿಂದ.
ಇಂದು ಜಗತ್ತಿನಲ್ಲಿ ಮನೆ ಮನೆಗಳಲ್ಲಿ ಅಶಾಂತಿ, ಸಂಬಂಧಗಳಲ್ಲಿ ಅಪನಂಬಿಕೆ, ಜಗಳ, ದುಃಖಕ್ಕೆ ಮೂಲ ಕಾರಣವನ್ನು ಹುಡುಕ್ತಾ ಹೋದರೆ ಅದು ಈ ವಿಕಾರದಲ್ಲೇ ಕೊನೆಗೊಳ್ಳುತ್ತೆ.
ನಿಜ.
ಅದಕ್ಕಾಗಿಯೇ ಬಾಬಾ ಇದನ್ನು ಮಹಾಶತ್ರು ಎಂದು ಗುರುತಿಸಿ ಇದರ ಮೇಲೆ ಸಂಪೂರ್ಣ ಜಯ ಸಾಧಿಸಲು ಹೇಳುತ್ತಾರೆ.
ಹೌದು, ಆದ್ರೆ ಈ ಜಯವನ್ನು ಗಳಿಸೋದು ಒಂದು ಹೋರಾಟ ಅಥವಾ ಕಷ್ಟದ ಕೆಲ್ಸ ಅಂತ ಭಾವಿಸ್ಬಾರ್ದಲ್ವಾ? ಬಾಬಾ ಹೇಳ್ತಾರಲ್ಲ, ಅಂದಮೇಲೆ ಆಂತರ್ಯದಲ್ಲಿ ಇಷ್ಟು ಖುಷಿ ಇರ್ಬೇಕು ಅಂತ. ಈ ವಿಜಯದ ಖುಷಿ ಅದ್ ಹೇಗಿರ್ಬೇಕು?
ಇದು ಕೇವಲ ನಿಯಮ ಪಾಲನೆಗಾಗಿ ಮಾಡುವಂಥದ್ದಲ್ಲ. ನಾನು ಈ ಮಹಾಶತ್ರುವನ್ನು ಗೆದ್ದು ಜಗಜ್ಜೀತಾಗ್ತಿದ್ದೀನಿ, ನಾನು ಹೊಸ ವಿಶ್ವದ ಸ್ವರ್ಗದ ಮಾಲೀಕನಾಗ್ತಿದ್ದೀನಿ ಎಂಬ ಶ್ರೇಷ್ಠ ಸ್ವಮಾನದ ನಶೆ ಇರಬೇಕು. ಈ ಪವಿತ್ರತೆಯ ವ್ರತವು ಬಂಧನವಲ್ಲ, ಇದು ನಮ್ಮನ್ನು ಸರ್ವ ಬಂಧನಗಳಿಂದ ಮುಕ್ತಗೊಳಿಸೋ ಸಾಧನ.
ಹ್ಮ್.
ಬ್ರಹ್ಮ ಬಾಬಾರವರಂತೆ ನಮ್ಮ ಜೀವನವು ತ್ಯಾಗ ಮತ್ತು ತಪಸ್ಸಿನಿಂದ ಕೂಡಿದಾಗ ಆ ಖುಷಿ ಸಹಜವಾಗಿ ಬರುತ್ತೆ. ಇದು ಕೇವಲ ನಮ್ಮ ವೈಯಕ್ತಿಕ ಉನ್ನತಿಯಲ್ಲ, ಇದು ಅಸುರಿ ಪ್ರಪಂಚವನ್ನು ದೈವಿ ಪ್ರಪಂಚವನ್ನಾಗಿ ಪರಿವರ್ತಿಸುವ ಮಹಾನ್ ಕಾರ್ಯದ ಅಡಿಪಾಯವಾಗಿದೆ. ನಮ್ಮ ಒಂದು ದೃಢ ಸಂಕಲ್ಪದಿಂದ ನಾವು ವಿಶ್ವ ಕಲ್ಯಾಣದ ನಿಮಿತ್ತರಾಗಿದ್ದೇವೆ ಎಂಬ ಖುಷಿ ಸದಾ ನಮ್ಮಲ್ಲಿರಬೇಕು.
ಈಗ ನಾಲ್ಕನೇ ಪಾಯಿಂಟ್ನಿಂದ ಮುಂದುವರಿಯೋಣ. ಈಗ ಪ್ರಪಂಚದ ವಿನಾಶದಂತಹ ಒಂದು ಗಂಭೀರ ವಿಷಯದಿಂದ ಶುರು ಮಾಡೋಣ.
ಹೌದು, ನಾಲ್ಕನೇ ಮುಖ್ಯ ಪಾಯಿಂಟ್ ನೇರವಾಗಿ ವಿಷಯದ ತಿರುಳಿಗೆನೆ ಹೋಗುತ್ತೆ. ಇದು ಪ್ರಪಂಚದ ವಿನಾಶ ಮತ್ತು ಆತ್ಮದ ಅವಿನಾಶಿ ಸ್ವರೂಪದ ಬಗ್ಗೆ. ಆ ಭಾಗದ ಮೊದಲ ಸಾಲು ಹೀಗಿದೆ: ಬಿದುರಿನ ಕಾಡಿಗೆ ಬೆಂಕಿ ಬೀಳುವುದಿದೆ. ಈ ಕಣ್ಣುಗಳಿಂದ ಏನೆಲ್ಲಾ ನೋಡುವಿರೋ ಎಲ್ಲದಕ್ಕೂ ಬೆಂಕಿ ಬೀಳುವುದು, ಆತ್ಮಕ್ಕೆ ಬೆಂಕಿ ಬೀಳುವುದಿಲ್ಲ.
ಈ ಬಿದುರಿನ ಕಾಡಿಗೆ ಬೆಂಕಿ ಅನ್ನೋ ರೂಪಕ ಬಹಳ ಶಕ್ತಿಯುತವಾಗಿದೆ ಅಲ್ವಾ? ಬಿದುರು ಒಂದಕ್ಕೊಂದು ತಾಗಿಕೊಂಡು ಇಡೀ ಕಾಡೇ ಸುಟ್ಟೋಡುತ್ತೆ. ಇದು ಕೇವಲ ಒಂದು ಭೌತಿಕ ವಿನಾಶದ ಬಗ್ಗೆನಾ ಅಥವಾ ಇದರ ಗೂಢಾರ್ಥ ಬೇರೆ ಏನಾದ್ರೂ ಇದೆಯಾ?
ಖಂಡಿತ, ಇದು ಕೇವಲ ಒಂದು ಭೌತಿಕ ವಿನಾಶದ ಚಿತ್ರಣ ಅಲ್ಲ. ಹೇಗೆ ಅಂದ್ರೆ, ಬಿದುರಿನ ಕಾಡು ಅನ್ನೋದು ಇವತ್ತಿನ ಪ್ರಪಂಚದ ಸಂಕೇತ. ಇವತ್ತಿನ ಜಗತ್ತಿನಲ್ಲಿ ಎಲ್ಲವೂ ಒಂದಕ್ಕೊಂದು ಕನೆಕ್ಟ್ ಆಗಿದೆ ಅಲ್ವಾ? ಆರ್ಥಿಕತೆ, ರಾಜಕೀಯ.
ಹೌದು ಹೌದು, ಎಲ್ಲವೂ ಪರಸ್ಪರ ಅವಲಂಬಿತ.
ಹೌದು. ಒಂದರಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಅದು ಸರಪಳಿ ಥರ ಎಲ್ಲದಕ್ಕೂ ಹರಡುತ್ತೆ. ಸೊ ಈ ಪಠ್ಯ ಹೇಳೋದೇನಂದ್ರೆ, ನಾವು ಕಣ್ಣಿಂದ ನೋಡೋ ಈ ಇಡೀ ಸಿಸ್ಟಮ್, ಈ ಭೌತಿಕ ಜಗತ್ತು, ಇದು ಅಶಾಶ್ವತ. ಆದರೆ ಈ ಮಹಾವಿನಾಶದ ಮಧ್ಯದಲ್ಲೂ ಒಂದು ವಸ್ತು ನಾಶ ಆಗಲ್ಲ, ಅದೇ ಆತ್ಮ.
ಓ ಇಲ್ಲ, ಇಲ್ಲೇ ಮುಂದಿನ ಸಾಲು ಬರೋದು ಅದು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತು. ಆತ್ಮವಂತೂ ಸದಾ ಇನ್ಶೋರ್, ವಿಮೆ ಆಗಿದೆ. ನಾವು ನಮ್ಮ ಮನೆ, ಕಾರು, ಆರೋಗ್ಯಕ್ಕೆಲ್ಲ ಇನ್ಶೂರೆನ್ಸ್ ಮಾಡಿಸ್ತೀವಿ, ಯಾಕಂದ್ರೆ ನಮ್ಗೆ ಅವು ನಾಶ ಆಗೋ ಭಯ ಇರುತ್ತೆ. ಹಾಗಾದ್ರೆ ಆತ್ಮಕ್ಕೆ ವಿಮೆ ಆಗಿದೆ ಅಂದ್ರೆ ಏನು?
ಇದು ಒಂದು ಅದ್ಭುತವಾದ ವಿಚಾರ ಅಲ್ವಾ? ನಾವು ನಮ್ಮ ಜೀವನದ ಬಹುಪಾಲು ಸಮಯವನ್ನ ತಾತ್ಕಾಲಿಕ ವಸ್ತುಗಳನ್ನ ರಕ್ಷಿಸುವುದರಲ್ಲೇ ಕಳೀತೀವಿ.
ಆದರೆ ನಮ್ಮ ಮೂಲ ಅಸ್ಮಿತೆ, ಅಂದ್ರೆ ನಮ್ಮ ಆತ್ಮ, ಅದಕ್ಕೆ ಆಲ್ರೆಡಿ ಅಸ್ತಿತ್ವದ ವಿಮೆ ಇದೆ ಅಂತ ಇದು ಹೇಳುತ್ತೆ. ನಿಜವಾದ ಅಪಾಯ ಅಳಿಸಿ ಹೋಗುವುದಲ್ಲ, ಬದಲಿಗೆ ನಾವು ನಮ್ಮ ಕರ್ಮಗಳಿಂದ ಆತ್ಮದ ಮೇಲೆ ಉಂಟು ಮಾಡುವ ಕೊಳಕು.
ಸರಿ ಸರಿ. ಅಂದ್ರೆ ನಮ್ಮ ಗಮನ ನಾನ್ ಬದುಕ್ತೀನಾ ಅನ್ನೋದಕ್ಕಿಂತ ನಾನ್ ಹೇಗೆ ಬದುಕಬೇಕು ಅನ್ನೋದ್ರ ಕಡೆಗೆ ಇರ್ಬೇಕು.
ಖಂಡಿತ. ಶರೀರಕ್ಕೆ ವಿಮೆ ಬೇಕು, ಯಾಕಂದ್ರೆ ಅದು ಪಂಚತತ್ವಗಳಿಂದ ಮಾಡಲ್ಪಟ್ಟಿದೆ.
ನೀವು ಪಂಚತತ್ವ ಅಂತ ಹೇಳಿದ್ರಿ. ನಮ್ಮ ಹೊಸ ಕೇಳುಗರಿಗಾಗಿ ಅದನ್ನ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಪಂಚತತ್ವ ಅಂದ್ರೆ ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶ. ಇಡೀ ಭೌತಿಕ ಸೃಷ್ಟಿ, ನಮ್ಮ ಶರೀರ ಸೇರಿ ಈ ಐದು ಅಂಶಗಳಿಂದಾನೇ ಆಗಿರೋದು. ಆದರೆ ಆತ್ಮ ಅದು ಈ ಐದು ತತ್ವಗಳಿಗಿಂತ ಸಂಪೂರ್ಣವಾಗಿ ಬೇರೆ, ಅದಕ್ಕೂ ಮೀರಿದ ಒಂದು ಚೈತನ್ಯ ಶಕ್ತಿ. ಅದಕ್ಕೆ ಇಡೀ ಪ್ರಪಂಚ ನಾಶವಾದರೂ ಆತ್ಮಕ್ಕೆ ಏನೂ ಆಡಲ್ಲ.
ಹಾಗಾದ್ರೆ ಆತ್ಮ ಅವಿನಾಶಿಯಾಗಿದ್ರೆ ಪುಣ್ಯಾತ್ಮ ಮತ್ತೆ ಪಾಪಾತ್ಮ ಅಂತ ವ್ಯತ್ಯಾಸ ಯಾಕೆ ಬರುತ್ತೆ? ಆತ್ಮದ ಮೂಲ ಸ್ವರೂಪ ಬದ್ಲಾಗಲ್ಲ ಅಂದ್ಮೇಲೆ ಈ ಸ್ಥಿತಿಗಳು ಹೇಗೆ ಬರ್ತವೆ?
ಬಹಳ ಮುಖ್ಯವಾದ ಪ್ರಶ್ನೆ ಇದು. ಆತ್ಮ ತನ್ನ ಮೂಲ ಸ್ವರೂಪದಲ್ಲಿ ಶುದ್ಧವಾಗಿ ಪವಿತ್ರವಾಗಿಯೇ ಇರುತ್ತೆ. ಆದರೆ ಅದು ಶರೀರದ ಮೂಲಕ ಕರ್ಮ ಮಾಡುವಾಗ ಐದು ವಿಕಾರಗಳ ಪ್ರಭಾವಕ್ಕೆ ಒಳಗಾಗುತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ.
ಇವೇ ಪಂಚವಿಕಾರಗಳು.
ಹೌದು. ಈ ವಿಕಾರಗಳ ಆಧಾರದ ಮೇಲೆ ಮಾಡಿದ ಕರ್ಮಗಳು ಆತ್ಮದ ಮೇಲೆ ಒಂದು ರೀತಿ ಲೇಪನ ಥರ ಸೃಷ್ಟಿ ಮಾಡುತ್ತೆ. ಚಿನ್ನದ ಮೇಲೆ ಕೊಳೆ ಸೇರಿದ ಹಾಗೆ. ಹೆಚ್ಚು ನಕಾರಾತ್ಮಕ ಕರ್ಮಗಳು ಸೇರಿದಾಗ ಆತ್ಮ ಪಾಪಾತ್ಮ ಆಗುತ್ತೆ. ಸಕಾರಾತ್ಮಕ ಕರ್ಮ ಮಾಡಿದಾಗ ಪುಣ್ಯಾತ್ಮ ಆಗುತ್ತೆ. ತಂದೆ ಬಂದಿರೋದೇ ಈ ಕೊಳೆಯನ್ನ ತೊಳೆಯೋ ಜ್ಞಾನ ಕೊಡೋಕೆ.
ಈಶ್ವರೀಯ ಸರ್ಕಾರ ಅನ್ನೋ ಒಂದು ವಿಶೇಷವಾದ ಪರಿಕಲ್ಪನೆ.
ಹೌದು, ಇದು ಬಹಳ ಆಸಕ್ತಿದಾಯಕವಾದ ತೀರ್ವು. ಇದು ಸರ್ವಶ್ರೇಷ್ಠ ಆತ್ಮಿಕ ಸರ್ಕಾರವಾಗಿದೆ. ಪಾಂಡವ ಸರ್ಕಾರವೆಂದು ಹೇಳದೆ ನಿಮಗೆ ಈಶ್ವರೀಯ ಸರ್ಕಾರವೆಂದು ಹೇಳಬಹುದಾಗಿದೆ. ನಿಮಗೆ ತಿಳಿದಿದೆ, ನಾವು ಈಶ್ವರೀಯ ಸರ್ಕಾರದವರಾಗಿದ್ದೇವೆ.
ಈಶ್ವರೀಯ ಸರ್ಕಾರ ಈ ಪದ ಕೇಳೋಕೆ ಸ್ವಲ್ಪ ಅಧಿಕಾರಯುತವಾಗಿ ಕಾಣಿಸಬಹುದು. ಕೆಲವರಿಗೆ ಇದು ದೈವಿಕ ನಿಯಂತ್ರಣದ ಥರ ಅನಿಸಬಹುದು. ಇದರ ಅರ್ಥ ಏನು? ಇದು ಆಧ್ಯಾತ್ಮಿಕ ಸಬಲೀಕರಣದ ಬಗ್ಗೆನಾ ಅಥವಾ ದೈವಿಕ ಆಜ್ಞಾಪಾಲನೆ ಬಗ್ಗೆನಾ?
ನಿಮ್ಮ ಪ್ರಶ್ನೆ ಸರಿಯಿದೆ. ಇಲ್ಲಿ ಸರ್ಕಾರ ಅನ್ನೋ ಪದವನ್ನ ರಾಜಕೀಯ ಅರ್ಥದಲ್ಲಿ ಬಳಸಿಲ್ಲ. ಇದು ಒಂದು ಸಿಸ್ಟಮ್, ಒಂದು ಏಜೆನ್ಸಿ ಅಂತ ಅನ್ಕೋಬೋದು. ಇದರ ಕೆಲಸ ರಾಜಕೀಯ ಅಲ್ಲ, ಸಂಪೂರ್ಣವಾಗಿ ಆತ್ಮಿಕ. ಇದರ ಒಂದೇ ಒಂದು ಗುರಿ, ಆತ್ಮರನ್ನು ಪವಿತ್ರರನ್ನಾಗಿ ಮಾಡಿ ದೇವತೆಗಳನ್ನಾಗಿ ಮಾಡುವುದು.
ಅಂದ್ರೆ ಮನುಷ್ಯರನ್ನ ಅವರ ಅತ್ಯುನ್ನತ ದೈವಿ ಸ್ವರೂಪಕ್ಕೆ ಏರಿಸುವುದಾ?
ನಿಖರವಾಗಿ. ಇದು ನಿಯಂತ್ರಣದ ಬಗ್ಗೆ ಅಲ್ಲ, ಪರಿವರ್ತನೆಯ ಬಗ್ಗೆ.
ಹಾಗಾದ್ರೆ ಈ ಸರ್ಕಾರ ದೇವತೆಗಳನ್ನ ಸೃಷ್ಟಿಸುತ್ತೆ. ಪುರಾಣಗಳಲ್ಲೆಲ್ಲ ದೇವತೆಗಳ ಬಗ್ಗೆ ಕೇಳಿದ್ದೀವಿ, ಆದ್ರೆ ಅವ್ರು ಎಲ್ಲಿಂದ ಬಂದ್ರು ಅನ್ನೋ ಪ್ರಶ್ನೆಗೆ ಉತ್ತರ ಇರ್ಲಿಲ್ಲ. ಈ ಪಠ್ಯ ಅದಕ್ಕೊಂದು ಉತ್ತರ ಕೊಡ್ತಾ ಇದೆ ಅನ್ಸುತ್ತೆ.
ಖಂಡಿತವಾಗಿಯೂ. ಈ ಪಠ್ಯದ ಪ್ರಕಾರ ದೇವತೆಗಳು ಆಕಾಶದಿಂದ ಇಳಿದು ಬಂದವರಲ್ಲ.
ಅವರು ನಮ್ಮ ಹಾಗೆ ಮನುಷ್ಯರೇ ಆಗಿದ್ರು. ಆದರೆ ಈ ಈಶ್ವರೀಯ ಜ್ಞಾನ ಯೋಗಾಭ್ಯಾಸದಿಂದ ತಮ್ಮನ್ನ ಸಂಪೂರ್ಣವಾಗಿ ಪರಿವರ್ತನೆ ಮಾಡಿಕೊಂಡು ದೇವತಾ ಪದವಿ ಪಡೆದರು. ಅವರು ಸ್ವರ್ಗದ ನಿವಾಸಿಗಳಾದರು.
ಓ, ಇಲ್ಲೇ ಇನ್ನೊಂದು ಚಕ್ರದ ಬಗ್ಗೆನೂ ಹೇಳಿದೆ. ಸ್ವರ್ಗವಾಸಿಗಳು ಮತ್ತೆ ಅವಶ್ಯವಾಗಿ ನರಕವಾಸಿಗಳಾಗುತ್ತಾರೆ, ಮತ್ತೆ ಸ್ವರ್ಗವಾಸಿಗಳಾಗುತ್ತಾರೆ. ಇದು ಒಂದು ದೊಡ್ಡ ಡ್ರಾಮಾ ತರ ಕಾಣಿಸುತ್ತೆ. ಈ ಜ್ಞಾನ ನಮ್ಮ ದೈನಂದಿನ ಜೀವನದ ಏರಿಳಿತಗಳನ್ನ ನೋಡೋ ದೃಷ್ಟಿಕೋನವನ್ನ ಹೇಗೆ ಬದಲಾಯಿಸಬಹುದು?
ಇದು ನಮ್ಮನ್ನ ಸಾಕ್ಷಿ ಸ್ಥಿತಿಯಲ್ಲಿ ನಿಲ್ಲಿಸುತ್ತೆ. ಜೀವನ ಒಂದು ಪೂರ್ವ ನಿಶ್ಚಿತ ನಾಟಕ ಅಂತ ತಿಳಿದಾಗ ನಾವು ಪಾತ್ರಗಳಲ್ಲಿ ಅಷ್ಟೊಂದು ಸಿಕ್ಕಾಕೊಳ್ಳಲ್ಲ. ಇವತ್ತು ಸುಖ, ನಾಳೆ ದುಃಖ, ಇವೆಲ್ಲ ನಾಟಕದ ಬೇರೆ ಬೇರೆ ದೃಶ್ಯಗಳಿದ್ದ ಹಾಗೆ.
ಹೌದು ಹೌದು, ಯಾರೂ ಶಾಶ್ವತವಾಗಿ ಒಳ್ಳೆಯವರೂ ಅಲ್ಲ, ಕೆಟ್ಟವರೂ ಅಲ್ಲ.
ಹೌದು, ಪ್ರತಿಯೊಂದು ಆತ್ಮವೂ ತನ್ನ ಪಾತ್ರವನ್ನ ನಿಭಾಯಿಸ್ತಾ ಇದೆ. ಈ ತಿಳುವಳಿಕೆ ನಮ್ಮ ಬುದ್ಧಿಯಲ್ಲಿ ಸ್ಥಿರವಾದ್ರೆ ನಾವು ಭಾವನಾತ್ಮಕವಾಗಿ ಸ್ಥಿರವಾಗಿರಬಹುದು. ಅದಕ್ಕೆ ಪಠ್ಯದಲ್ಲಿ ಇವೆಲ್ಲ ಮಾತುಗಳು ಬುದ್ಧಿಯಲ್ಲಿರಬೇಕು ಅಂತ ಒತ್ತಿ ಹೇಳಿರೋದು. ಇದು ಕೇವಲ ಕೇಳೋ ವಿಷಯ ಅಲ್ಲ, ಧಾರಣೆ ಮಾಡ್ಕೊಳ್ಳೋ ವಿದ್ಯಾಭ್ಯಾಸ.
ಸರಿ, ಹಾಗಾದ್ರೆ ಜ್ಞಾನದ ಜೊತೆ ಪವಿತ್ರತೆಯ ಧಾರಣೆನೂ ಮುಖ್ಯ. ಈ ಪರಿವರ್ತನೆ ಕೇವಲ ಬೌದ್ಧಿಕ ತಿಳುವಳಿಕೆ ಅಲ್ಲ, ಅದು ಜೀವನ ಶೈಲಿಯ ಬದಲಾವಣೆನೂ ಹೌದು. ಈ ಪರಿವರ್ತನೆಯ ಜವಾಬ್ದಾರಿ ನಮಗೆ ಮಾತ್ರನಾ ಅಥವಾ ಬೇರೆಯವ್ರ ಬಗ್ಗೆನೂ ನಮಗೇನಾದ್ರೂ ಕರ್ತವ್ಯ ಇದೆಯಾ? ಇದು ನಮ್ಮನ್ನ ಆರನೇ ಪಾಯಿಂಟ್ಗೆ ತರುತ್ತೆ.
ಹೌದು, ಈ ಜ್ಞಾನ ಒಂದು ಜವಾಬ್ದಾರಿಯನ್ನು ತರುತ್ತೆ. ಆರನೇ ಪಾಯಿಂಟ್ ಹೀಗೆ ಹೇಳುತ್ತೆ: ಪತಿತರಾಗುವುದು ಬಹಳ ಕೆಟ್ಟ ಮಾತಾಗಿದೆ. ಆತ್ಮವೇ ಪತಿತನಾಗುತ್ತದೆ. ಪತಿತರನ್ನು ಪಾವನರನ್ನಾಗಿ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಈಗ ಎಲ್ಲಿಯವರೆಗೂ ಪಾವನರಾಗುವುದಿಲ್ಲವೋ ಅಲ್ಲಿಯವರೆಗೂ ಸ್ವರ್ಗಕ್ಕೆ ಯೋಗ್ಯರಾಗುವುದಿಲ್ಲ.
ಪತಿತರನ್ನು ಪಾವನರನ್ನಾಗಿ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಇದರ ಅರ್ಥ ನಾವು ಮೊದಲು ನಮ್ಮನ್ನ ಶುದ್ಧಿ ಮಾಡ್ಕೊಂಡು ಆಮೇಲೆ ಬೇರೆಯವರಿಗೂ ಆ ದಾರಿ ತೋರಿಸ್ಬೇಕು ಅಂತನಾ?
ಖಂಡಿತ. ಇದು ಕೇವಲ ಸ್ವ ಉದ್ಧಾರದ ಮಾರ್ಗ ಅಲ್ಲ. ಜ್ಞಾನದ ಬೆಳಕು ಸಿಕ್ಕಿದ್ಮೇಲೆ ಅದನ್ನ ಬೇರೆಯವರ ಜೊತೆ ಹಂಚಿಕೊಳ್ಳೋದು ಒಂದು ನೈಸರ್ಗಿಕ ಪ್ರಕ್ರಿಯೆ. ಈ ಸೇವೆ ಮಾಡೋಕೆ ಒಂದು ನಿರ್ದಿಷ್ಟ ಸಮಯದ ಬಗ್ಗೆನೂ ಇಲ್ಲಿ ಹೇಳಿದೆ. ಅದನ್ನೇ ಸಂಗಮಯುಗ ಅಂತ ಕರೆಯೋದು.
ಈ ಸಂಗಮ ಯುಗ ಅನ್ನೋ ಪದ ಬಹಳ ಮುಖ್ಯ ಅನ್ಸುತ್ತೆ. ಸಂಗಮ ಯುಗ ಅಂದ್ರೆ ಏನು? ಅದು ಯಾಕಷ್ಟು ವಿಶೇಷ?
ಸಂಗಮಯುಗ ಅಂದ್ರೆ ಎರಡು ಯುಗಗಳು ಸೇರೋ ಸಮಯ. ಅಂದ್ರೆ ಕಲಿಯುಗದ ಕೊನೆ ಮತ್ತು ಸತ್ಯಯುಗದ ಆರಂಭದ ನಡುವಿನ ಒಂದು ಸಣ್ಣ ಆದರೆ ಅತ್ಯಂತ ಮಹತ್ವದ ಪರಿವರ್ತನೆಯ ಕಾಲ.
ಓ, ನದಿ ಸಮುದ್ರ ಸೇರೋ ಸಂಗಮದ ಹಾಗೆ.
ಹೌದು, ಅದೇ ರೀತಿ ಹಳೆ ಪತಿತ ಪ್ರಪಂಚ ಮುಗಿದು ಹೊಸ ಪಾವನ ಪ್ರಪಂಚ ಶುರುವಾಗೋ ಸಮಯ.
ಈ ಸಮಯದಲ್ಲಿ ಮಾತ್ರ ಪರಮಾತ್ಮ ಬಂದು ಸಂಪೂರ್ಣ ಜ್ಞಾನ ಕೊಡ್ತಾರೆ ಮತ್ತೆ ಪವಿತ್ರರಾಗೋ ಅಸ್ತ್ರವನ್ನ ಕೊಡ್ತಾರೆ.
ಪವಿತ್ರರಾಗುವ ಅಸ್ತ್ರ, ಈ ಮಾತು ಬಹಳ ಆಕರ್ಷಕವಾಗಿದೆ. ಅದೇನು ಅಸ್ತ್ರ?
ಆ ಅಸ್ತ್ರವೇ ಪರಮಾತ್ಮನ ನೆನಪು ಅಥವಾ ಯೋಗ. ಆ ನೆನಪಿನ ಶಕ್ತಿಯಿಂದಲೇ ಆತ್ಮ ತನ್ನಲ್ಲಿರುವ ವಿಕಾರಗಳೆಂಬ ಶತ್ರುಗಳನ್ನು ಸುಟ್ಟು ಮತ್ತೆ ತನ್ನ ಮೂಲ ಪಾವನ ಸ್ವರೂಪಕ್ಕೆ ಬರುತ್ತೆ. ಸತ್ಯಯುಗದಲ್ಲಿ ದೇವತೆಗಳು ಪಾವನರಾಗಿರ್ತಾರೆ, ಆದರೆ ಅವ್ರಿಗೆ ಈ ಜ್ಞಾನದ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಅಲ್ಲಿ ಪತಿತತೆನೇ ಇರಲ್ಲ.
ಸರಿ ಸರಿ.
ಪತಿತ ಸ್ಥಿತಿಯಿಂದ ಪಾವನರಾಗುವ ಈ ಅನುಭವ, ಈ ಜ್ಞಾನ ಕೇವಲ ಸಂಗಮಯುಗದ ಆತ್ಮಗಳಿಗೆ ಮಾತ್ರ ಸಿಗುತ್ತೆ. ಈ ಕಾರ್ಯವನ್ನ ಮಾಡಬಲ್ಲವನು ಪತಿತ ಪಾವನನಾದ ಒಬ್ಬ ತಂದೆ ಮಾತ್ರ ಅಂತ ಈ ಪಠ್ಯ ದೃಢವಾಗಿ ಹೇಳುತ್ತೆ.
ಓಂ ಶಾಂತಿ. ಈ ಮೂರು ಮುಖ್ಯ ಅಂಶಗಳ ಮಂಥನ ಬಹಳ ಆಳವಾಗಿತ್ತು. ಈಗ ನಾವು ಈ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಹಾಯ ಮಾಡುವ ಮುಂದಿನ ವಿಭಾಗಗಳ ಕಡೆಗೆ ಹೋಗೋಣ. ಧಾರಣೆಗಾಗಿ ಇರುವ ಮುಖ್ಯ ಸಾರವನ್ನು ನಾನು ಓದುತ್ತೇನೆ. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಮಾಯೆಯ ಮೋಸದಿಂದ ಪಾರಾಗಲು ಇಚ್ಛಾ ಮಾತ್ರಂ ಅವಿದ್ಯ ಆಗಬೇಕಾಗಿದೆ. ಈ ಕೊಳಕು ಪ್ರಪಂಚದೊಂದಿಗೆ ಮನಸ್ಸನ್ನಿಡಬಾರದು. ಎರಡು, ಪವಿತ್ರತೆಯ ಸಂಪೂರ್ಣ ಸಾಕ್ಷಿಯನ್ನು ತೋರಿಸಬೇಕಾಗಿದೆ. ಎಲ್ಲದಕ್ಕಿಂತ ಶ್ರೇಷ್ಠ ಚಾರಿತ್ರ್ಯವು ಪವಿತ್ರತೆಯಾಗಿದೆ. ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳಲು ಖಂಡಿತ ಪವಿತ್ರರಾಗಬೇಕಾಗಿದೆ. ಇದರ ಅರ್ಥ ನಮ್ಮ ಆಸೆಗಳನ್ನ ಸೀಮಿತಗೊಳಿಸಿ ಈ ಭೌತಿಕ ಪ್ರಪಂಚದಿಂದ ನಮ್ಮ ಮನಸ್ಸನ್ನ ದೂರ ಇಡಬೇಕು.
ಹೌದು, ಮತ್ತು ಪವಿತ್ರತೆಯನ್ನ ಕೇವಲ ಒಂದು ನಿಯಮವಾಗಿ ಅಲ್ಲ, ನಮ್ಮ ಶ್ರೇಷ್ಠ ಚಾರಿತ್ರ್ಯವಾಗಿ ತೋರಿಸಬೇಕು. ಈಗ ಇಂದಿನ ವರದಾನವನ್ನ ನೋಡೋಣ. ವರದಾನ: ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಸದಾ ಅಚಲ ಮತ್ತು ಸಾಕ್ಷಿಯಾಗಿರುವ ನಂಬರ್ ಒನ್ ಭಾಗ್ಯಶಾಲಿ ಭವ. ವಿವರಣೆ ಹೀಗಿದೆ: ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ಕರ್ಮವನ್ನು ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಮಾಡಿರಿ ಮತ್ತು ಪ್ರತಿಯೊಂದು ಮಾತಿನಲ್ಲಿಯೂ ನೋಡಿರಿ, ಇದೇಕೆ, ಇದೇನು ಎಂಬ ಪ್ರಶ್ನಾರ್ಥಕ ಚಿಹ್ನೆಯೂ ಆಗುತ್ತಿಲ್ಲವೇ ಸದಾ ಪೂರ್ಣವಿರಾಮವಿರಲಿ. ಇದು ಹೊಸದೇನಲ್ಲ. ಪ್ರತಿಯೊಂದು ಆತ್ಮನ ಪಾತ್ರವನ್ನು ಬಹಳ ಚೆನ್ನಾಗಿ ತಿಳಿದುಕೊಂಡು ಪಾತ್ರದಲ್ಲಿ ಬನ್ನಿರಿ. ಆತ್ಮರುಗಳ ಸಂಬಂಧ ಸಂಪರ್ಕದಲ್ಲಿ ಬರ್ತಾ ನಿರ್ಲಿಪ್ತ ಮತ್ತು ಪ್ರಿಯವಾಗಿರುವುದರಲ್ಲಿ ಸಮಾನತೆಯಿರಲಿ. ಇದರಿಂದ ಏರುಪೇರುಗಳೆಲ್ಲವೂ ಸಮಾಪ್ತಿಯಾಗಿಬಿಡುತ್ತವೆ. ಇದೇ ರೀತಿ ಸದಾ ಅಚಲ ಹಾಗೂ ಸಾಕ್ಷಿಯಾಗಿರುವುದೇ ನಂಬರ್ ಒನ್ ಭಾಗ್ಯಶಾಲಿ ಆತ್ಮನ ಲಕ್ಷಣವಾಗಿದೆ. ಸರಳವಾಗಿ ಹೇಳೋದಾದ್ರೆ, ಯಾವುದೇ ಕೆಲಸ ಮಾಡೋ ಮೊದಲು ಅದರ ಭೂತ, ವರ್ತಮಾನ, ಭವಿಷ್ಯ ಯೋಚಿಸಿ ಸಾಕ್ಷಿಯಾಗಿ ನೋಡೋದೇ ತ್ರಿಕಾಲದರ್ಶಿ ಸ್ಥಿತಿ.
ಓಂ ಶಾಂತಿ. ಅಂದ್ರೆ ರಿಯಾಕ್ಟ್ ಮಾಡೋದಕ್ಕಿಂತ ಎಲ್ಲವನ್ನೂ ಒಂದು ವಿಶಾಲ ದೃಷ್ಟಿಕೋನದಿಂದ ನೋಡೋದು. ಇವತ್ತಿನ ಸ್ಲೋಗನ್ ಕೂಡ ಇದಕ್ಕೆ ಪೂರಕವಾಗಿದೆ ಅಲ್ವಾ? ಸಹನಶೀಲತೆಯ ಗುಣವನ್ನು ಧಾರಣೆ ಮಾಡ್ಕೊಳ್ತೀರೆಂದ್ರೆ ಕಠೋರ ಸಂಸ್ಕಾರವೂ ಶೀತಲವಾಗಿ ಬಿಡೋದು. ಇದು ಸಂಘರ್ಷಗಳನ್ನ ತಪ್ಪಿಸೋಕೆ ಒಂದು ಅದ್ಭುತವಾದ ಮಾರ್ಗ.
ಮತ್ತು ಕೊನೆಯದಾಗಿ ಅವ್ಯಕ್ತ ಸೂಚನೆ.
ಈ ಅವ್ಯಕ್ತ ಮಾಸದಲ್ಲಿ ಬಂಧನಮುಕ್ತರಾಗಿ ಜೀವನಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ನಿಮ್ಮ ಆತ್ಮಿಕ ಸ್ಲೋಗನ್ ಏನು? ಮುಕ್ತಿ ಮತ್ತು ಜೀವನಮುಕ್ತಿ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಪರಮಧಾಮದಲ್ಲಿದ್ದಾಗ ಮುಕ್ತಿಯೇನು, ಜೀವನಮುಕ್ತಿಯೇನು ಅನುಭವವೇ ಇರುವುದಿಲ್ಲ. ಇದರ ಅನುಭವ ಈ ಬ್ರಾಹ್ಮಣ ಜೀವನದಲ್ಲಿ ಈಗಲೇ ಮಾಡಬೇಕಾಗಿದೆ.
ಓಂ ಶಾಂತಿ. ಈ ಎಲ್ಲಾ ಜ್ಞಾನದ ಅಂಶಗಳನ್ನು ಮನಸ್ಸಿನಲ್ಲಿಟ್ಕೊಂಡು ಈಗ ನಾವೆಲ್ಲರೂ ಕೆಲವು ಕ್ಷಣಗಳ ಕಾಲ ಧ್ಯಾನದ ಸ್ಥಿತಿಯಲ್ಲಿ ಕುಳಿತು ನಮಗೆ ನೀಡಲಾದ ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ. ನಾನು ಕಾಮಜೀತ್ ಜಗಜ್ಜೀತ್ ಆಗಿರುವ ಹೊಸ ವಿಶ್ವದ ಮಾಲೀಕ ಆತ್ಮನಾಗಿದ್ದೇನೆ.
ನಾನು ಪವಿತ್ರತೆಯ ಬಲದಿಂದ ವಿಕಾರಿ ಪ್ರಪಂಚವನ್ನು ಪರಿವರ್ತನೆ ಮಾಡುವ ಶ್ರೇಷ್ಠ ಪಾವನ ಆತ್ಮ.
ನಾನು ಸದಾ ಅಚಲ ಮತ್ತು ಸಾಕ್ಷಿಯಾಗಿರುವ ನಂಬರ್ ಒನ್ ಭಾಗ್ಯಶಾಲಿ ಆತ್ಮ.
ನಾನು ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಶ್ರೇಷ್ಠ ಈಶ್ವರೀಯ ಸರ್ಕಾರದ ಅಧಿಕಾರಿ.
ನಾನು ಕಾಮ ವಿಕಾರದ ಮೇಲೆ ಜಯಗಳಿಸಿ ಸದಾ ಖುಷಿಯಲ್ಲಿ ಇರುವ ಆತ್ಮನಾಗಿದ್ದೇನೆ.
ನಾನು ಎಂದೂ ಯಾರಿಗೂ ದುಃಖ ಕೊಡದೆ ತಮ್ಮ ಚಲನೆಯಿಂದ ಎಲ್ಲರಿಗೆ ಸಾಕ್ಷಾತ್ಕಾರ ಮಾಡಿಸುವ ಹಂಸ ಸ್ವರೂಪದ ಆತ್ಮನಾಗಿದ್ದೇನೆ.
ನಾನು ಸಂಗಮಯುಗದಲ್ಲಿ ಸಂಪೂರ್ಣ ಜ್ಞಾನ ಮತ್ತು ಪವಿತ್ರರಾಗುವ ಅಸ್ತ್ರವನ್ನು ಪಡೆದು ಸ್ವರ್ಗಕ್ಕೆ ಯೋಗ್ಯನಾಗುವ ಆತ್ಮನಾಗಿದ್ದೇನೆ.
ನಾನು ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತನಾಗಿ ಪ್ರತಿಯೊಂದು ಸಂಕಲ್ಪ ಮತ್ತು ಕರ್ಮವನ್ನು ಮಾಡುವ ಆತ್ಮನಾಗಿದ್ದೇನೆ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ, ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೇದು. ಓಂ ಶಾಂತಿ.
ನಾನು ಸದಾ ಅಚಲ ಮತ್ತು ಸಾಕ್ಷಿಯಾಗಿರುವ ನಂಬರ್ ಒನ್ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ.